ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರೆ ಏನು ಹೇಳ್ತೀರಾ?
ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಂಗಸ್ವಾಮಿ ಅಂದ್ಬಿಟ್ಟು ತಿಮ್ಸಂದ್ರ. ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀನಿ. ಈ ಅಧ್ಯಕ್ಷರಾಗ ಕಾರಣ ನಮ್ಮ ಏನು ಹೇಳಬೇಕು ಅಂದರೆ, ಈ ಕುರುಕ್ಷೇತ್ರದ ಶ್ರೀಕೃಷ್ಣ ಪರಮಾತ್ಮ ಹೆಂಗೋ ಈ ನಮ್ಮ ಅರೇಬೊಮ್ಮನಹಳ್ಳಿಗೆ ಇವರೇ ಶ್ರೀಕೃಷ್ಣ ಪರಮಾತ್ಮ. ಯಾಕೆಂದರೆ ಆಡ್ಸೋದು ಗೊತ್ತು, ಕುಣಿಸೋದು ಗೊತ್ತು. ಆ ಥರ ನಮ್ಮ ಶೈಲೇಂದ್ರಣ್ಣವರ ನೇತೃತ್ವದಲ್ಲಿ ಇವತ್ತು ಎಲೆಕ್ಷನ್ ನಡೆದಿದೆ. ಮುಂದೇನು ಅಷ್ಟೇ ನಮ್ಮ ಶೈಲೇಂದ್ರಣ್ಣವರ ನೇತೃತ್ವದಲ್ಲಿ ಅವರು ಯಾವ ಥರ ಮಾರ್ಗದರ್ಶನವಾಗಿ ಏನು ಹೇಳ್ಕೊಡ್ತಾರೋ ಆ ಥರ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಈ ಒಂದು ಅಧ್ಯಕ್ಷ ಆಗ ಕಾರಣ ನಮ್ಮ ಈ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸಣ್ಣವರ ಕೃಪಾಶೀರ್ವಾದದಿಂದ ಇವತ್ತು ನಾನು ಅಧ್ಯಕ್ಷ ಆಗಿದ್ದೀನಿ. ಅವರ ಬೆಂಬಲ, ಅವರ ಸಹಕಾರ ನಮ್ಗೆ ಯಾವತ್ತೂ ಇರಬೇಕು ಅಂತ ನಾವು ಅವ್ರ ಹತ್ರ ಕೇಳ್ಕೊಂತೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಒಂದ್ರನಹಳ್ಳಿ ಮಾಜಿ ಅಧ್ಯಕ್ಷರಾದ ಮಂಜಣ್ಣ ಮತ್ತು ನಮ್ಮ ಆತ್ಮೀಯರಾದಂಥ ಅರ್ಜುನಂಗೆ ಬೆಂಬಲವಾಗಿರುವ ಅರ್ಜುನ ಕೃಷ್ಣಂಗೆ ಇದ ಸಾರಥಿ ಅಂತ ನಮ್ಮ ಶೈಲೇಂದ್ರಣ್ಣವರು ಸಾರಥಿ ಆದರೆ ನಮ್ಮ ರವಿಯಣ್ಣ ನನಗೆ ಬೆಂಬಲ ಕೊಟ್ಟು ನನಗೆ ಸಹಕಾರ ಕೊಟ್ಟಾರೆ. ಅದರಲ್ಲೂ ನಮ್ಮ ಹಿರಿಯರಾದ್ರೆ ನಮ್ಮ ಗಂಗಾಜಣಿಯ, ಆಮೇಲೆ ನಮ್ಮ BT Ramachandrappa ಅವರು, ಆಮೇಲೆ ಶ್ರೀನಿವಾಸು ಮೆಳೆಕತ್ನೂರು ಶ್ರೀನಿವಾಸು, ಆಮೇಲೆ ಟೈಲರು ಹನುಮಂತರಾಜು, ಆಮೇಲೆ ನಮ್ಮ ಜಬಿಯಣ್ಣ, ನಮ್ಮ ಸೂಲ್ಕುಂಟೆ ಆಂಜಿನ್ ಮೂರ್ತಿ, ಆಮೇಲೆ ಅಗ್ರಾರ್ ನವೀನ್ ಕುಮಾರು, ಆಮೇಲೆ ಲೀಲಾಮೂರ್ತಣ್ಣ ಇವರು ಇನ್ನು, ಆಮೇಲೆ ಗಂಗಣ್ಣನವರು, ಆಮೇಲೆ ಲಕ್ಷ್ಮಣ್ ಮಾಜಿ ಅಧ್ಯಕ್ಷರು, ಸರ್ವ ಸದಸ್ಯರು. ಅದರಲ್ಲೂ ನಮಗೆ ಜಾಸ್ತಿ ಆದ್ಯತೆ ಅಂದರೆ ನಮ್ಮ ರವಿಯಣ್ಣ ಮತ್ತು ನಮ್ಮ ಮಂಜಣ್ಣ, ನಮ್ಮ ಶೈಲೇಂದ್ರಣ್ಣ ಮತ್ತು ಗಂಗರಾಜಣ್ಣಯವರು. ನಿನ್ನೆಯಿಂದಂತೂ ಆಪ್ರೇಷನ್ನು ಕಾಂಗ್ರೆಸ್ ಮಾಡಾಕ್ಬಿಟ್ರು. ಆದ್ದರಿಂದ ಒಳ್ಳೇದಾಗೈತೆ, ನನ್ಗೆ ಒಳ್ಳೇದು ಮಾಡವ್ರೆ. ಇವ್ರ ನೇತೃತ್ವದಲ್ಲಿ ನಾನು ಜೊತೇಲಿರ್ತೀನಣ್ಣ. ಎಲ್ಲರಿಗೂ ನಿಮ್ಗೆಲ್ಲರಿಗೂ ವಂದನೆಗಳು. ಜೈ ಭಾರತ್. ಅವ್ರು ಏನು ಅನುದಾನ ಕೊಡ್ತಾರೋ ನಮ್ಮ ಶೈಲೇಂದ್ರಣ್ಣನ ನೇತೃತ್ವದಲ್ಲಿ ಅದನ್ನು ನಾವು ಮಾಡ್ತೀವಿ. ಏನು ಹೆಚ್ಚಿನ ಅನುದಾನ ಕೊಡಲಿ ಅಂದ್ಬಿಟ್ಟು ನಾವು ಕೇಳ್ಕೊಂತೀವಿ ಸರ್. ಹಾಂ.
ಏ ಪ್ರತಿಯೊಂದರಿಗೂ ನನ್ನ ಕಾಣಲ್ಲ ಕಾಣಲ್ಲ ಅಂತಾರೆ, ಬರೋಣ ನೀವು.
ನಿಮಿಷ, ಒಂದು ನಿಮಿಷ ಅಣ್ಣ.
ನಿಂತ್ಕೊಳ್ಳೋಣ.
ವೆಂಕಟೇಶಣ್ಣ ಬಾ, ಅಣ್ಣ ಬಾರಣ್ಣ, ಶಶಿಯಣ್ಣ.
ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಾ?
ಶ್ರೀಕೃಷ್ಣ ಪರಮಾತ್ಮ ಅಂತಾನೆ ಕೇಳಿ.
ಎರಡನೇ ಅವಧಿ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಏನು SC ಸಾಮಾನ್ಯ ಅಂತ ಒಂದು ಕ್ಯಾಟಗರಿ ಬಂದಿತ್ತು. ಅದರಲ್ಲಿ ಮೊದಲನೇ ಬಾದಾಗಿ ನಮ್ಮ ಅರೇಬೊಮ್ಮನಹಳ್ಳಿ ಗ್ರಾಮದ ನೇತ್ರಾವತಿ ಲಕ್ಷ್ಮಣ ಅವ್ರನ್ನ ಅಧ್ಯಕ್ಷನಾಗಿ ಮಾಡಿದ್ವಿ. ತದನಂತರ ನಾವು ಎಲ್ರಿಗೂ ಅವಕಾಶ ಸಿಗಬೇಕು ಅಂದ್ಬಿಟ್ಟು ಇನ್ನೂ 3 ಜನ ಇದ್ರಿದ್ರಲ್ಲ ಆ ಕ್ಯಾಟಗರಿನಲ್ಲಿ ಬಂದು ನಾವು ಅವಕಾಶ ಇದೆ ಅಂತ ಗೊತ್ತಾದಾಗ ಅವ್ರಿಗೂ ಅಧ್ಯಕ್ಷರು ಮಾಡಬೇಕು ಅನ್ನೋ ರೀತಿಯಲ್ಲಿ ಕರೆದು ನಾವೆಲ್ಲ ಮೆಂಬರ್ನು ಸದಸ್ಯರನ್ನು ಕರೆಸಿ ಮಾತಾಡಿ ಒಟ್ಟಾಗಿ ಹೋಗೋಣ, ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮುಂದುವರ್ಸೋಣ, ಯಾವ ಗಲಾಟೆ ಏನು ಬೇಡ, ಸೊ ನೀವಿರೋರು ಏನಿದ್ರೆ ನಿಮಗೂ ಅವಕಾಶ ಕೊಡೋಣ ಅಂದ್ಬಿಟ್ಟು ಎಲ್ಲರನ್ನೂ ಕುಂಡ್ರಿಸಿ ಮಾತಾಡಿದಾಗ ಎಲ್ಲ ಒಪ್ಕೊಂಡು ನಮ್ಮ ಈಗ ಎರಡನೇ ಅವಧಿಗೆ ನಮ್ಮ ತಿಮ್ಮಸಂದ್ರ ರಂಗಸ್ವಾಮಿಯವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಸೊ ಮುಂದೆ ಇದೇ ಥರ ಎಲ್ಲರಿಗೂ ಅವಕಾಶ ಕೊಟ್ಕೊಂಡೋಗಿ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡಿಕೊಂಡು ನಾವು ನಮ್ಮ ಶಾಸಕರ ಬೆಂಬಲ, ನಮ್ಮ ಸಂಪೂರ್ಣವಾಗಿ ಬೆಂಬಲ ನಮಗೆ ಇದೆ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿಗೆ. ಅವರು ಇನ್ನೂ ಹೆಚ್ಚಿನ ಅನುದಾನನ ಕೊಡ್ತಾರೆ ನಮ್ಮ ಪಂಚಾಯತಿಗೆ ಅಂತ ಹೇಳಿದ್ದಾರೆ. ಸದ್ಯದಲ್ಲೇ ಈಗ ಮೋಸ್ಟ್ಲಿ ಇನ್ನು 15 ದಿನದಲ್ಲಿ ಜನಸಂಪರ್ಕ ಸಭೆ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಾರೆ ಶಾಸಕರು. ಸೊ ಇಲ್ಲಿ ಒಂದು ಒಳ್ಳೆ ಜನಸಂಪರ್ಕ ಸಭೆ ಮಾಡ್ತೀವಿ. ಸೊ ಈ ಥರ ಅಭಿವೃದ್ಧಿ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ರಂಗಸ್ವಾಮಿಯವ್ರನ್ನು ಕೂಡ ನಮ್ಮ ಸಹಕಾರ, ಶಾಸಕರ ಸಹಕಾರ, ಎಲ್ಲ ಸದಸ್ಯರ ಸಹಕಾರ ಸದಾ ರಂಗಸ್ವಾಮಿ ಅವ್ರಿಗಿರುತ್ತೆ. ಅವರು ಸಹ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳು ಅಥವಾ ಮೂಲಭೂತ ಕಾರ್ಯ ಸೌಕರ್ಯಗಳನ್ನೇನಿದೆ ಕೊಡ್ತಾ ಜನಗಳನ್ನು ಪ್ರೀತಿ ಸಂಪಾದಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಮುಂದೆ ನಿವೇಶನ ಹಂಚಬೇಕು ಅಂತ ಒಂದು ಕನಸಿತ್ತು, ಅದ್ರ ಬಗ್ಗೆ.
ಆಗ್ತಿದೆ, ಅದು ಆಲ್ರೆಡಿ ನಡೀತಾ ಇದೆ, ಪ್ರೊಸೆಸ್ಸಲ್ಲಿದೆ. ಅದರಲ್ಲಿ ಸ್ವಲ್ಪ ತೊಡಕಿತ್ತು, ಅದನ್ನೆಲ್ಲ ಬಗೆಹರಿಸಿದ್ದೀವಿ. ಈಗ ಆಲ್ರೆಡಿ ಅದೇ ಅದನ್ನು ಎಲ್ಲ ನಾವು ಶಾಸಕರ ಜನಸಂಪರ್ಕ ಸಭೆ ದಿನ ಉದ್ಘಾಟನೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ.